ಆಧಾರವಿಲ್ಲದ ಸುದ್ದಿಯನ್ನ ಹಬ್ಬಿಸಬೇಡ್ರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಆದರೆ ಈ ಕ್ರೈಸ್ತತ್ವದಲ್ಲಿರುವಂಥ ಒಂದು ಅನಿಷ್ಟ ಬುದ್ಧಿ ಮಾತ್ರವಲ್ಲದೆ ದೇವರ ಸೇವಕರುಗಳಲ್ಲಿ, ದೇವ ಜನರಲ್ಲಿರುವಂಥ ಒಂದು ಅನಿಷ್ಟ ಗುಣ, ತಿಳಿಯದೇ ಇರುವಂಥ ವಿಚಾರಗಳ ಬಗ್ಗೆ ಬಹಳಷ್ಟು ಮಾತನಾಡ್ತಿರ್ತಾರೆ. ಗೊತ್ತಿಲ್ಲದೆ ಇರುವಂಥ ವಿಚಾರಗಳ ಬಗ್ಗೆ ಬಹಳಷ್ಟು ಡಿಸ್ಕಷನ್ಸ್ ಮಾಡ್ತಿರ್ತಾರೆ. ಅವರಿಗೆ ಆಧಾರವೇ ಇರೋದಿಲ್ಲ, ಅವರಿಗೆ ಯಾವ ವಿಚಾರಗಳ ಬಗ್ಗೆ ಗೊತ್ತೇ ಇರೋದಿಲ್ಲ, ಒಬ್ಬ ವ್ಯಕ್ತಿಯ ಬಗ್ಗೆ ಪೂರ್ಣ ಮಾಹಿತಿನೇ ಇರೋದಿಲ್ಲ. ಆದರೆ ಸುಮ್ಮನೆ ಕೂತ್ಕೊಂಡು ಕಾಲಹರಣ ಮಾಡಿಕೊಂಡು ತಮಾಷೆ ಮಾಡ್ತಿರ್ತಾರೆ. ಕುಚೋದ್ಯಗಾರರು, ಮೋಸಗಾರರು, ವಂಚನೆಗಾರರಾಗಿ ದೇವರ ಸನ್ನಿಧಾನದಲ್ಲಿ ನೋಡಿದ್ರೆ ಅಲ್ಲೆಲೂಯ ಹೇಳುವಂಥವರು, ದೇವರ ಸನ್ನಿಧಾನದಲ್ಲಿ ಸ್ತೋತ್ರ ಮಾಡುವಂಥವರು, ಆದರೆ ಸಮಯ ಸಿಕ್ಕಾಗ ಬೇರೆ ದೇವರ ಸೇವಕರುಗಳ ಬಗ್ಗೆ, ಬೇರೆ ದೇವ ಜನರ ಬಗ್ಗೆ ಮಾತಾಡ್ತಾ ಕುಳಿತುಕೊಳ್ತಿರ್ತೇವೆ. ತಪ್ಪಾದ ಸುದ್ದಿಗಳನ್ನ ಹಬ್ಬಿಸ್ತಲೇ ಇರ್ತೇವೆ. ಈ ದಿನ ವಿಶೇಷವಾಗಿ Pastor John Shamine ಎಂಬ ನನ್ನ ವಿಚಾರ ಕುರಿತಾಗಿ ನಿಮ್ಮ ಮುಂದೆ ನಾನು ಬರ್ತೇನೆ. ಯಾರು ಈ Pastor John Shamine ಅಂತಂದ್ರೆ? ಕೋಟ್ಯಾಧೀಶ್ವರನ, ಹಣ ಗಳಿಕೆ ಮಾಡಿದಾನ ಅಥವಾ ಆಸ್ತಿ ಗಳಿಕೆ ಮಾಡಿಕೊಂಡಿದ್ದಾನ? ಆದರೆ ಯಾವುದು ಮಾಡಿಕೊಳ್ಳದೆ ಇರುವಂತ ಈ Pastor John Shamine ಬಗ್ಗೆ ತಪ್ಪು ತಪ್ಪಾಗಿ ಹಬ್ಬಿಸ್ತಿರುವಂತ ಅನೇಕ ತಪ್ಪಭಿಪ್ರಾಯಗಳ ಕುರಿತು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಆಸ್ತಿ ಮಾಡಿಕೊಂಡಿರುವವನು, ಹಣ ಮಾಡಿಕೊಂಡಿರುವವನು, ಕೂತು ಜಂಬ ಕೊಚ್ಚಿಕೊಳ್ಳುತ್ತಿರುವವನು, ಸೇವೆ ಎಂಬ ಹೆಸರಿನಲ್ಲಿ ಮೋಸಗಾರರಾಗಿ, ವಂಚನೆಗಾರರಾಗಿ ಬದುಕ್ತಿರುವಂತ ಅನೇಕ ದೇವರ ಸೇವಕರುಗಳು, ದೇವರ ಮಕ್ಕಳು, ದೇವರ ಸೇವಕನಾದ ನನ್ನ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನ, ತಪ್ಪು ಸಂದೇಶಗಳನ್ನ ಹೊರಗಡೆ ಹಬ್ಬಿಸ್ತಾ ಇರೋದನ್ನ ನಾನು ಕಾಣ್ತಾ ಇದ್ದೇನೆ. ನಾನು 15ನೇ ವಯಸ್ಸಿಗೆ ರಕ್ಷಕನಾದ ಯೇಸು ಕ್ರಿಸ್ತನನ್ನ ಅಂಗೀಕರಿಸಿಕೊಂಡೆ. ಒಬ್ಬ ರೋಗಗ್ರಸ್ತನಾಗಿದ್ದ ನನ್ನನ್ನ, ರೋಗಗ್ರಸ್ತನಾಗಿ ಮರಣದ ಹಾಸಿಗೆಯಲ್ಲಿ ಬಿದ್ದುಕೊಂಡಿದ್ದಂಥ ನನ್ನ ಜೀವಿತವನ್ನ ಯೇಸು ಗುಣಪಡಿಸಿ ಸ್ವಸ್ಥ ಮಾಡಿದ. ಆತನನ್ನ ಒಂದು ಅನ್ಯ ಮತದಿಂದ ನಾನು ರಕ್ಷಣೆ ಹೊಂದಿ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕರನ್ನಾಗಿ ಸ್ವೀಕಾರ ಮಾಡಿಕೊಂಡು ನನ್ನ 16ನೇ ವಯಸ್ಸಿಗೆ ದೇವರಿಂದ ದರ್ಶನ ಪಡೆದು 17ನೇ ವರ್ಷಕ್ಕೆ ಪೂರ್ಣ ಸೇವೆಗೆ ಬಂದೆ. ಪೂರ್ಣ ಸೇವೆಗೆ ಬಂದಾಗ ನನ್ನ ಯೌವನ ಪ್ರಾಯವನ್ನು ಕರ್ತನಿಗೆ ಒಪ್ಪಿಸಿಕೊಟ್ಟು ಒಂದು ಸಂಸ್ಥೆಯಲ್ಲಿ ನಾನು ಸೇವೆಗೆ ಸೇರಿಕೊಂಡೆ. ಆ ಸಂಸ್ಥೆಯಲ್ಲಿ ಸೇವೆಗೆ ಸೇರಿಕೊಂಡಾಗ ಅಲ್ಲಿ ಕರ್ತನು ನನ್ನನ್ನು ಪ್ರೇರೇಪಿಸಿ, ಅಲ್ಲಿ ಕರ್ತನು ನನಗೆ ದರ್ಶನ ಕೊಟ್ಟು ರಾಜನಗುಂಟೆ ಎನ್ನುವಂಥ ಸೇವಾ ಸ್ಥಳಕ್ಕೆ ಬಂದೆ. ಇಲ್ಲಿ ಕೂಡ ಅನೇಕ ಹಿಂಸೆಗಳನ್ನ ಅನುಭವಿಸಿದೆ, ಅನೇಕ ಸಂಕಟಗಳನ್ನ ಅನುಭವಿಸಿದೆ, ಅನೇಕ ಬಾರಿ ಪೊಲೀಸ್ ಸ್ಟೇಷನ್ಸ್ಗಳಲ್ಲಿ ಏಟುಗಳನ್ನ ತಿಂದೆ, ಅನೇಕ ಅನ್ಯ ಸಂಘಗಳ ಮಧ್ಯದಲ್ಲಿ ಏಟುಗಳನ್ನ ತಿಂದೆ. ಅನೇಕ ಜನರು ನನ್ನನ್ನು ವಿಭಿನ್ನ ವಿಭಿನ್ನವಾಗಿ ಉಪಯೋಗಿಸಿಕೊಂಡ್ರು, ತೊಂದರೆಗಳನ್ನ ಕೊಟ್ಟರು, ಅವಮಾನಗಳನ್ನ ಕೊಟ್ಟರು. ಆದರೆ ಕ್ರೈಸ್ತರು ಕೂಡ, ಕ್ರೈಸ್ತರೆನಿಸಿಕೊಂಡವರು, ಕ್ರೈಸ್ತ ಸಹೋದರರು ಎನಿಸಿಕೊಂಡವರು ಕೂಡ ಅನೇಕ ಅವಮಾನಗಳನ್ನ, ನಿಂದೆಗಳನ್ನು ಕೊಟ್ಟರು.
ಆದ್ರೆ ಇದುವರೆಗೂ ಕೂಡ ನಾನು ಯಾವ ಆಸ್ತಿಯನ್ನು ಮಾಡಿಕೊಳ್ಳಿಲ್ಲ. ನನ್ನ ಹೆಸರಿನಲ್ಲಿ ಯಾವ ಆಸ್ತಿಯೂ ಇಲ್ಲ, ಮತ್ತೆ ನಮ್ಮ ಸಂಸ್ಥೆ ಹೆಸರಲ್ಲೂ ಯಾವ ಆಸ್ತಿ ಇಲ್ಲ. ನಾವು ಬರ್ತಕ್ಕಂಥ ಎಲ್ಲವುಗಳನ್ನ ಕರ್ತನಿಗಾಗಿ ದುಡಿತಾ ಇದ್ದೇವೆ, ಕರ್ತನಿಗಾಗಿ ಬಿತ್ತುತ್ತಾ ಇದ್ದೇವೆ, ದೇವರ ರಾಜ್ಯ ಕಟ್ತಾ ಇದ್ದೇವೆ, ಯಥಾರ್ಥವಾಗಿ ದೇವರ ರಾಜ್ಯ ಕಟ್ತಾ ಇದ್ದೇವೆ. ಆದ್ರೂ ಕೂಡ ಸುಳ್ಳುಗಾರರು, ಮೋಸಗಾರರು, ಕ್ರಿಸ್ತನ ವೇಷಧಾರಿಗಳಾಗಿರ್ತಕ್ಕಂಥವರು, ಈ ಕ್ರಿಸ್ತನನ್ನ ಧರಿಸಿಕೊಂಡಿದ್ದೇವೆ ಎಂಬಂತ ಆತ್ಮಿಕ ಜೀವಿತದಲ್ಲಿ ನಾವು ಚೆನ್ನಾಗಿದ್ದೇವೆ ಎಂಬುದಾಗಿ ಹೇಳುವಂತ ಅನೇಕ ವೇಷಧಾರಿಗಳು ವಿಷಯ ಗೊತ್ತಿಲ್ಲದೆ ತಪ್ಪಾದಂತ ವಿಚಾರಗಳನ್ನ ಹಬ್ಬಿಸ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ನಾನು ಸಭಾ ಸೇವೆಯನ್ನು ಕೂಡ ನಡೆಸ್ತಾ ಇದ್ದೇನೆ. ಆ ಸಭಾ ಸೇವೆಯಲ್ಲಿ ಅನೇಕ ಹಿಂಸೆಗಳು, ಸಂಕಟಗಳು, ಪೊಲೀಸ್ ಕಂಪ್ಲೇಂಟ್ಸ್ಗಳು, ಕೇಸ್ಗಳನ್ನು ನನ್ನ ಮೇಲೆ ಹಾಕಿಸ್ಕೊಂಡ್ರು ಕೂಡ ಧೈರ್ಯವಾಗಿ ಯಥಾರ್ಥವಾಗಿ ದೇವರ ಸೇವೆಯನ್ನು ರಾಜನಗುಂಟೆ ಪ್ರಾಂತದಲ್ಲಿ ಮಾಡ್ತಾ ಇದ್ದೇವೆ. ಅನೇಕ ಹುರುಳಿಲ್ಲದೆ ಇರುವಂಥ ಮಾತುಗಳು, ಆಧಾರವಿಲ್ಲದೆ ಇರುವಂಥ ಮಾತುಗಳು, ಅನೇಕ ಕಂಪ್ಲೇಂಟ್ಗಳು, ಪೊಲೀಸ್ ಸ್ಟೇಷನ್ಸ್ಗಳು, ಕೇಸ್ಗಳನ್ನ ಹಾಕಿಕೊಂಡು ಕೋರ್ಟ್ ಅಲೆಯುತ್ತಾ ಸಂಕಟ ಪಡ್ತಿದ್ರು ಕೂಡ ದೇವರ ಸೇವೆಯನ್ನು ಬಿಡದೆ ಯಥಾರ್ಥವಾಗಿ ಧೈರ್ಯದಿಂದ ಕರ್ತನ ಸೇವೆಯನ್ನು ಮಾಡ್ತಾ ಇದೆ. ಪ್ರಿಯ ದೇವರ ಮಕ್ಕಳೇ, ಇವತ್ತಿನವರೆಗೂ ಎಷ್ಟೇ ಜನರು ಒಡೆದ್ರು ಕೂಡ, ಸಮಸ್ಯೆ ಮಾಡಿದ್ರು ಕೂಡ, ಅನೇಕ ಕ್ರಿಸ್ತ ವಿರೋಧಿಗಳು ಸಾಯುವಷ್ಟು ಒಡೆದ್ರು ಕೂಡ ಯೇಸುವನ್ನ ಬಿಡದೆ, ದೇವರ ಸೇವೆಯನ್ನು ಬಿಡದೆ, ಕಾಂಪ್ರಮೈಸ್ ಆಗದೆ ಧೈರ್ಯದಿಂದ ನಾನು ಯೇಸುವಿನವನು ಅಂತ ಹೇಳ್ಕೊಳ್ತಾ ಇದ್ದೀನಿ. ಅದು ದೇವರು ನನಗೆ ಕೊಟ್ಟಿರುವಂತ ಕೃಪೆ, ದಯೆ. ಮಾತ್ರವಲ್ಲದೆ ನನಗೆ ಬರ್ತಕ್ಕಂಥ ಆದಾಯ ಬೇರೆ ಎಲ್ಲಿಂದಲೂ ಇಲ್ಲ. ತುಂಬಾ ಜನರು ತಪ್ಪಾಗಿ ಹಬ್ಬಿಸ್ತಿದ್ದಾರೆ, ಫಾರಿನಿಂದ ದುಡ್ಡು ಬರ್ತಾ ಇದೆ, ಅಲ್ಲಿಂದ ದುಡ್ಡು ಬರ್ತಾ ಇದೆ, ಇಲ್ಲಿಂದ ದುಡ್ಡು ಬರ್ತಾ ಇದೆ. ನನ್ನ ಶ್ರಮೆಗಳು ನನಗೆ ಗೊತ್ತಿದೆ, ನನ್ನ ಕಷ್ಟಗಳು ಗೊತ್ತಿದೆ. ದೇವರು ನನಗೆ ಕೊಟ್ಟ ಸಭೆ ಮೂಲಕ ಬರ್ತಕ್ಕಂಥ ಕಾಣಿಕೆಗಳನ್ನ ನಾನು ಬಾಡಿಗೆಗಳನ್ನ ಕಟ್ಟಿಕೊಂಡು, ಮಾತ್ರವಲ್ಲದೆ ಅನೇಕ ಅನಾಥ ಮಕ್ಕಳಿಗೆ ಪೋಷಣೆಯನ್ನು ಕೊಡ್ತಾ ಇದ್ದೇನೆ.
We thank Living Lights Charitable Trust, CFCT, Chennai, Tamil Nadu for arranging groceries for Divine Mercy Orphanage Home children.
ಅನೇಕ ಮಕ್ಕಳು ತಂದೆ ವಿದ್ಯಾಭ್ಯಾಸ ಹೀನರಾಗಿರ್ತಕ್ಕಂಥವ್ರು, ವಿದ್ಯಾಭ್ಯಾಸದಿಂದ ದೂರ ಹೋಗಿರ್ತಕ್ಕಂಥವ್ರು, ಕ್ರಿಸ್ತನ ಪ್ರೀತಿ ಗೊತ್ತಿಲ್ಲದಿರುವಂಥ ಮಕ್ಕಳಿಗೆ ಕ್ರಿಸ್ತನ ಪ್ರೀತಿ ತೋರಿಸುತ್ತಾ ನಾನು ಆ ಮಕ್ಕಳಿಗೆ Education ಕೊಡ್ತಾ ಇದ್ದೇನೆ, ಆ ಮಕ್ಕಳನ್ನ ಓದಿಸ್ತಾ ಇದ್ದೇನೆ.
We sincerely thank sponsor Mr. Arun Antony for donating 5,000 rupees for groceries. May
ಇದು ನನ್ನ ಪ್ರಯಾಸದ ಫಲ, ನನ್ನ ಕಷ್ಟದ, ನನ್ನ ವೇದನೆಯ ದಿನಗಳು. ಮಾತ್ರವಲ್ಲದೆ ನಾನು ಅನೇಕ ಕಡೆ ಭಾಗಗಳಲ್ಲಿ ಹಿಂಸೆಗಳು ನಡೆಯುವಾಗ ಆ ಹಿಂಸೆಗಳಲ್ಲಿ ಹಾದು ಹೋಗುವಂತ ಜನರ ಪರವಾಗಿ ಹೋಗ್ತಾ ಇದ್ದೇನೆ. ಆಸ್ತಿ ಮಾಡಿಕೊಂಡವನು, ಹಣ ಮಾಡಿಕೊಂಡವನು, ದುಡ್ಡಿಗೋಸ್ಕರ ಸೇವೆ ಮಾಡುವವನು ಸ್ಪಾಟ್ಗೆ ಹೋಗೋದಿಲ್ಲ. ಅವನು ಸ್ಪಾಟ್ಗೆ ಹೋಗಿ ಸೇವಕರ ಜೊತೆ ನಿಂತ್ಕೊಳ್ಳೋದಿಲ್ಲ. ಯಾಕಂದ್ರೆ ಆತನಿಗೊಂದು ಭಯ ಇರುತ್ತೆ, ಎಲ್ಲಿ ನಾನು ಪಬ್ಲಿಕ್ ಆದ್ರೆ ನನಗೆ ಸಮಸ್ಯೆ ಆಗುತ್ತೋ, ಎಲ್ಲಿ ನಾನು ಪಬ್ಲಿಕ್ ಆದ್ರೆ, ನಾನು ಹಿಂಸೆಯಲ್ಲಿ ಹೋಗುವಂಥವ್ರಿಗೆ ಸಹಾಯ ಮಾಡಿದಾಗ ನಾನು ಪಬ್ಲಿಕ್ ಆಗ್ಬಿಟ್ರೆ ಎಲ್ಲಿ ನನಗೆ ತೊಂದರೆ ಆಗ್ಬಿಡುತ್ತೋ, ನನಗೆ ಸಮಸ್ಯೆ ಆಗ್ಬಿಡುತ್ತೋ, ತನ್ನ ಆಸ್ತಿ ಎಲ್ಲ ಬಯಲಾಗ್ಬಿಡುತ್ತೋ ಅನ್ನುವಂಥ ಕಾರ್ಯದಲ್ಲಿ ಅವನು ತೊಡಗಿ ಭಯದಿಂದ ಎಲ್ಲೋ ಕುಳಿತುಕೊಂಡು, ಯಾವುದೋ AC ರೂಮ್ನಲ್ಲಿ ಕುಳಿತುಕೊಂಡು ಯಾರಿಗೋ ಹಣ ಕೊಟ್ಟು ಕೆಲಸ ಮಾಡ್ತಿರ್ತಾನೆ. ಇನ್ನೊಬ್ಬ ತನಗೆ ಯಾವುದೋ ಸಂಸ್ಥೆ ದುಡ್ಡು ಕೊಡ್ತಾ ಇದೆ, ತನ್ನ ಟ್ರಾವೆಲ್ಗೆ ದುಡ್ಡು ಕೊಡ್ತಾ ಇದೆ, ತನ್ನ ಊಟಕ್ಕೆ ದುಡ್ಡು ಕೊಡ್ತಾ ಇದೆ, ತನಗೆ ಏನೆಲ್ಲ ಒಂದು ಅನುಕೂಲತೆಗಳು ಸಿಕ್ಕಿದಾಗ ಹೋಗಿ ಸ್ಪಾಟ್ನಲ್ಲಿ ಕೆಲಸ ಮಾಡೋದು ಈಸಿ. ಆದರೆ ನಾನು ಸ್ವತಃ ನಾನೇ ಹಿಂಸೆಯಲ್ಲಿ ಹಾದು ಹೋಗಿರೋದ್ರಿಂದ, ಸ್ವತಃ ನಾನೇ ಕಷ್ಟದಲ್ಲಿ ಹಾದು ಹೋಗಿರೋದ್ರಿಂದ, ಸ್ವತಃ ನಾನೇ ವೇದನೆಯಲ್ಲಿ ಹಾದು ಹೋಗಿರೋದ್ರಿಂದ, ಸ್ವತಃ ನಾನೇ ಕೇಸ್ಗಳನ್ನ ಹಾಕಿಸ್ಕೊಂಡಿರೋದ್ರಿಂದ, ಸ್ವತಃ ನಾನೇ ಕೋರ್ಟ್ಗಳು ಅಲಿತಾ ಇರೋದ್ರಿಂದ, ಕ್ರಿಸ್ತನ ನಿಮಿತ್ತ, ಯೇಸುವಿನ ನಿಮಿತ್ತ ನಾನು ಇಷ್ಟು ಬಾಧೆಗಳನ್ನು ಅನುಭವಿಸ್ತಾ ಇರೋದ್ರಿಂದ, ಕರ್ನಾಟಕದ ಯಾವುದೇ ಭಾಗದಲ್ಲಿ ಪಾಸ್ಟರ್ಗಳಿಗೆ ಹಿಂಸೆಗಳಾದಾಗ, ತೊಂದರೆಗಳಾದಾಗ ಯಾರೋ ಹಣ ಕೊಡ್ತಾರಂತ ಸ್ಪಾಟ್ಗೆ ಹೋಗ್ತಾ ಇಲ್ಲ, ಯಾರೋ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಹೋಗ್ತಾ ಇಲ್ಲ, ಯಾವುದೋ ವ್ಯಕ್ತಿ ಹೇಳ್ತಾ ಇದ್ದಾರೆ ಅಂತ ಹೋಗ್ತಾ ಇಲ್ಲ. ನಾನು ಸ್ವತಃವಾಗಿ ನನ್ನ ಸ್ವಂತ ಕಾರ್ಯದಲ್ಲಿ ಇಂಟ್ರೆಸ್ಟ್ ತೆಗೆದುಕೊಂಡು ಆ ಬಾಧೆಗಳಿರುವಂಥ ಜನರ ಜೊತೆ ನಿಂತ್ಕೊಳ್ತಾ ಇದ್ದೇವೆ. ನಮಗೆ ದೇವರು ಕೊಡುವಂಥ ಸೇವೆಯಲ್ಲಿ ಕೊಡುವಂಥ ನಮ್ಮ ಸಭೆಯಿಂದ ಬರ್ತಕ್ಕಂಥ ಕಾಣಿಕೆಗಳನ್ನ ಉಪಯೋಗಿಸಿ ನಾವು ಹೊರಡ್ತಾ ಇದ್ದೇವೆ. ಆಗ ಈಗ ನಮ್ಮದು ಬಾಡಿ ಆಫ್ ಕ್ರೈಸ್ಟ್ ಅನ್ನುವಂಥ ಒಂದು ಗ್ರೂಪ್ ಇದೆ. ಅಲ್ಲಿ ಕೆಲವು ಸಹೋದರರು 100 ರೂಪಾಯೋ 500 ರೂಪಾಯಿ ಈ ರೀತಿ ಕೊಡುವಂಥದ್ದನ್ನ ಅಟ್ಲೀಸ್ಟ್ ತೆಗೆದುಕೊಂಡು ಇನ್ನು ಮಿಕ್ಕಿದ್ದನ್ನು ನಮ್ಮ ಸಭೆಯಿಂದ ಹಾಕೊಂಡು ಹೋಗ್ತಾ ಇದ್ದೇವೆ. ಇದು Pastor John Shamine. ಸುಳ್ಳು ಸುದ್ದಿಗಳನ್ನ ಹಬ್ಬಿಸಬೇಡಿ. ಯಾಕೆಂತಂದ್ರೆ ಮೋಸಗಾರರಾಗಿ, ವಂಚನೆಗಾರರಾಗಿ, ಕುಚೋದ್ಯಗಾರರಾಗಿ ಬೇಡದೆ ಇರುವಂಥ ಕೆಲಸಗಳಲ್ಲಿ ಕೈ ಹಾಕುತ್ತಾ ನಿಂದಪಮಾನಗಳನ್ನ ಹಾಕೋದು ತುಂಬಾ ಈಸಿ. ಆದರೆ ಕಾಲಚಕ್ರ ಇದೇ ರೀತಿ ಇರೋದಿಲ್ಲ. ಇವತ್ತು ನೀನು ನನ್ನ ಮೇಲೆ ಹಾಕ್ತಾ ಇದ್ರೆ ನಾಳೆ ದಿನ ನಿನ್ನ ಬಗ್ಗೆ ಇನ್ನೊಬ್ಬನ ಹಾಕ್ತಾನೆ, ನಿನ್ನ ಬಗ್ಗೆ ಇನ್ನೊಬ್ಬ ಕತೆಗಳನ್ನ ಕಟ್ತಾನೆ, ಇನ್ನೊಬ್ಬ ನಿಂದೆಗಳನ್ನ ಹಾಕ್ತಾನೆ. ನೀನೇನ್ ಬಿತ್ತುತ್ತೀಯೋ ಅದೇ ನೀನ್ ಕೊಯ್ತೀಯ. It's circle, it's a cycle. Cycling ಆಗಲೇಬೇಕು. Be very careful. ತಪ್ಪಾದ ಸುದ್ದಿಗಳನ್ನ ಹಬ್ಸೋದಕ್ಕಿಂತ ಮುಂಚೆ ಎಚ್ಚರಿಕೆ ಇದ್ದಿರು. ತಪ್ಪಾದ ಕಾರ್ಯಗಳನ್ನ ವಹಿಸೋದಕ್ಕಿಂತ ಮುಂಚೆ ಎಚ್ಚರಿಕೆ ಇರು. ಬೈಬಲ್ ಓದ್ತೀಯಾ, ಪ್ರೇಯರ್ ಮಾಡ್ತೀಯಾ, ಜ್ಞಾನ ಇಲ್ವಾ ನಿನಗೆ? ಅವಿವೇಕಿಗಳ ತರ ಆಡ್ತಿದ್ದೀರ. ಅದಕ್ಕೆ ಇವತ್ತು ಅನ್ಯರು ಕ್ರೈಸ್ತತ್ವ ಅಂತಂದ್ರೆ ಬೆಲೆ ಇಲ್ಲ, ಕ್ರೈಸ್ತತ್ವ ಅಂತಂದ್ರೆ ಗೌರವ ಇಲ್ಲ, ಕ್ರೈಸ್ತತ್ವ ಅಂದ್ರೆ ಒಂದು ಮಹಿಮೆಯುಳ್ಳದ್ದು, ಕ್ರೈಸ್ತತ್ವ ಅಂತಂದ್ರೆ ಅದು ಬೆಲೆಯುಳ್ಳದ್ದು, ಕ್ರೈಸ್ತತ್ವ ಅಂದ್ರೆ ಪರಲೋಕದ ತೇಜಸ್ಸನ್ನು ತುಂಬಿರುವಂಥದ್ದು, ಕ್ರೈಸ್ತತ್ವ ಅಂತಂದ್ರೆ ಅದು ಅತಿಶಯವಾದದ್ದು. ಅಂಥದ್ದನ್ನ ಮಣ್ಪಾಲ್ ಮಾಡ್ತಾ ಇರುವಂತ ಅವಿವೇಕಿಗಳು ನೀವು. ಕೂತ್ಕೊಂಡು ಎಲ್ಲೋ ಮಾತನಾಡೋದಕ್ಕಿಂತ ಮುಂಚೆ ತಿಳುವಳಿಕೆ ಇರಲಿ, ಜ್ಞಾನ ಇರಲಿ, ವಿವೇಕ ಇರಲಿ. ದೇವ್ರ ವಾಕ್ಯದಲ್ಲಿ ಬರೆದಿದೆ, ಹುಚ್ಚು ಮಾತು, ಕುಜೋಕ್ತಿ ಮಾತು, ಈ ರೀತಿಯಾದಂಥ ಅವಿವೇಕತನದ ಮಾತುಗಳಿಂದ ಹೊರಗಡೆ ಬನ್ರಿ. ನೀನ್ ದೇವ್ರಿಗೋಸ್ಕರ ಏನಾದ್ರು ಮಾಡ್ಬೇಕಾ? You do it. ನೀನ್ ಮಾಡೋದನ್ನ. ಅದನ್ನು ಬಿಟ್ಟು ಕ್ರೈಸ್ತರ ಮೇಲೆ, ದೇವ್ರ ಮಕ್ಕಳ ಮೇಲೆ, ದೇವ್ರ ಯಥಾರ್ಥವಾಗಿ ಸೇವೆ ಮಾಡೋರ ಮೇಲೆ ಏನೋ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಏನೋ ಮಾಡ್ಬಿಟ್ಟಿದ್ದಾರೆ, ಹಂಗ್ ಮಾಡ್ಬಿಟ್ಟಿದ್ದಾರೆ, ಹಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹಿಂಗ್ ಬರ್ತಾ ಇದೆ, ಎಲ್ಲ ಅವಿವೇಕತನವಾಗಿರುವಂಥ ಅವಿವೇಕಿಗಳೇ.
ನಿಮ್ಮಂಥ ಅವಿವೇಕತನದಿಂದ ದೇವರ ನಾಮ ಅನ್ಯ ಜನರ ಮಧ್ಯದಲ್ಲಿ ದೂಷಣೆಗೊಳಗಾಗಿದೆ. ಎಚ್ಚರಿಕೆ, ಇನ್ನು ಮೇಲಾದರೂ ಎಚ್ಚರಿಕೆಯಿಂದಿರಿ, ಎಚ್ಚರಿಕೆಯಿಂದ ಗಮನ ಹರಿಸಿರಿ, ಎಚ್ಚರಿಕೆಯಿಂದ ಮಾತನಾಡಿ. ಅದರಿಂದ ಆಧಾರವಿಲ್ಲದ ಸುದ್ದಿಯನ್ನು ಹಬ್ಬಿಸುವುದಕ್ಕಿಂತ ಮುಂಚೆ be very careful. ದೇವರು ತಿರಸ್ಕಾರ ಸಹಿಸುವವನಲ್ಲ. ಆದುದರಿಂದ ನೀನು ಮನುಷ್ಯ ಕೈಗೆ ಸಿಕ್ಕಾಕೊಂಡ್ರೆ ಓಕೆ, ನೋ ಪ್ರಾಬ್ಲಮ್, ಮತ್ತೆ ನೀನು ಹೊರಗಡೆ ಬರ್ಬೋದು. ಬಟ್ ದೇವ್ರ ಕೈಗೆ ಸಿಕ್ಕಾಕೊಂಡ್ರೆ you cannot come out from the God's hand. ದೇವರ ಹಸ್ತದ ಕೈ ಕೆಳಗಡೆ ಸಿಕ್ಕಾಕೊಂಡ್ರೆ ತಿರುಗಿ ಆಚೆ ಬರೋದು ಬಹಳ ಕಷ್ಟ ಇದೆ. ಮಾನಸಾಂತರ ಒಂದು, ಪಶ್ಚಾತ್ತಾಪ ಒಂದು, ಕರ್ತನ ಕಡೆ ತಿರುಕೋ. God bless you.